ಹರ ಹರ ಮಹಾದೇವ, ಹರ ಹರ ಮಹಾದೇವ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಿ ಜೈ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ನಾವೆಲ್ಲ ಒಂದು,
ನಾವೆಲ್ಲ ಒಂದು,
ನಾವೆಲ್ಲ ಹಿಂದೂ,
ನಾವೆಲ್ಲ ಹಿಂದೂ,
ನಾವೆಲ್ಲ ಒಂದು.
ಬೋಲೋ ಭಾರತ್ ಮಾತಾ ಕಿ.
ಫಸ್ಟ್ ಆರತಿ ಮಾಡಿ.
ಅಕ್ಕ, ಸೈಡಿಂದ ಸೈಡಿಂದ
स्थिरैरङ्गैस्तुष्टवागुंशस्तनूभिः
ಸ್ವಲ್ಪ ಸೈಡು ಸೈಡು ಕ್ರಾಸ್.
रुद्रश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु।
ಅಲ್ಲೇ ನಿಂತ್ಕೊಳ್ಳಿ, ಎಲ್ಲಿ ನಿಂತಿದ್ರು ಅಲ್ಲೇ ನಿಂತ್ಕೊಳ್ಳಿ.
ಬಾ, ಸ್ವಲ್ಪ ಬಾ, ಹಿಂದೆ ಬಾ.
अवतु माम् अवतु वक्तारम्।
ರಮೇಶ್ ಅಣ್ಣ, ಸ್ವಲ್ಪ ಹಿಂದೆ.
ಓಂ ಶಾಂತಿ ಶಾಂತಿ ಶಾಂತಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷಕೃತಂ ವಂದೇ ಭಗವಂತಃ ಪುನಃ ಪುನಃ.
ರಮೇಶ್ ಅಣ್ಣ, ಸ್ವಲ್ಪ ಹಿಂದೆ. ಅಲ್ಲ, ರಮೇಶ್ ಅಣ್ಣ, ಸ್ವಲ್ಪ ಹಿಂದೆ.
ಶಂಕಾರೂಪೇಣ ಮಚ್ಚಿತ್ತಂ ಪಂಕೀಕೃತಮಬೋಧಯ ಕಿಂಕರೀಯಸ್ಯ ಸಾಮಾಯ ಶಂಕರಾಚಾರ್ಯಮಾಶ್ರಯೇ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ वीतरागं ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀ. ಸದ್ಗುರು ಚರಣಾರವಿಂದಾಭ್ಯಾ ನಮಃ. ಓಂ ಅಗ್ನಿಂ ದೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ.
ಬೋಧಿಪದೇ ಪರೋಪಸ್ಥಂ ಕರ್ಮಸಾಕ್ಷೇಯವಿಘ್ನಕೃತ ಯಾವತ್ ಕರ್ಮ ಸಮಾಪ್ತ್ಯಸ್ಯ ತಾವತ್ತಂ
ಸಾಕ್ಷೀಯ ವಿಘ್ನಕೃತೋ ಸ್ವಸ್ತಿರೋ ಭವ. ದೀಪಲಕ್ಷ್ಮೀ ನಮಃ. ಪ್ರಾರ್ಥಯಾಮಿ ನಮಸ್ಕರೋಮಿ. ಓಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನಶೃಣ್ವನ್ನೋತಿಭಿಶ್ಚೇದಸಾದನಂ ಮಹಾ
ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ.
ನಾಳೆ ಅಂದ್ರೆ 24ನೇ ತಾರೀಕು 3 ಗಂಟೆಗೆ ಶಿರಾನಲ್ಲಿ ನಡೀತಾ ಇರ್ತಕ್ಕಂಥ ಹಿಂದೂ ಸಮ್ಮೇಳನದ ಒಂದು ಹಿನ್ನೆಲೆಯಲ್ಲಿ ಇಂದು ಈ ಸಮ್ಮೇಳನಕ್ಕೆ ಒಂದು ಪ್ರೇರಣೆ ಕೊಡೋ ದೃಷ್ಟಿಯಲ್ಲಿ ಒಂದು ಉದ್ಘಾಟನೆ ಅಥವಾ ಒಂದು ಕಾರ್ಯಕ್ರಮಕ್ಕೆ ಹಿನ್ನೆಲೆಯಲ್ಲಿ ಒಂದು ಹಿಂದೂ ಧ್ವಜ ಅನಾವರಣೆ ಮಾಡುವಂಥದ್ದು ಗುರಿ ಇಟ್ಕೊಂಡು ಇವತ್ತು ಕಾರ್ಯಕ್ರಮದ ಸಂಘಟಕರು ಈ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅತ್ಯಂತ ಸಂತೋಷದ ಸಂಗತಿ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮ್ಮೇಳನದಲ್ಲಿ ಎಲ್ಲ ರೀತಿಯ ಚರ್ಚೆಗಳು ಆಗ್ತದೆ. ಹಿಂದೂ ಒಂದು ಸಮಾಜ ಇರ್ಬೋದು, ನಮ್ಮ ಧಾರ್ಮಿಕ ಹೋರಾಟ ಇರ್ಬೋದು, ಎಲ್ಲಾನು ಕೂಡ ಒಂದು ಯಾವ ರೀತಿ ಸಂಘಟಿತ ರೀತಿಯಲ್ಲಿ ಅದಕ್ಕೆ ಒಂದು ಚೌಕಟ್ಟು ಕೊಡಬೇಕು ಅಂತ ಇವರೆಲ್ಲರೂ ತೀರ್ಮಾನ ಮಾಡಲಿದ್ದಾರೆ. ಅದು ಅತಿ ಅವಶ್ಯ. ಈಗಿನ ಕಾಲದಲ್ಲಿ ಒಂದು ಒಗ್ಗಟ್ಟಾಗಿರ್ತಕ್ಕಂಥ ಪ್ರದರ್ಶನ ಆಗ್ಬೇಕಾಗಿದೆ, ಸಂಘಟಿತ ಒಂದು ಹೋರಾಟ ನಡಿಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಇವತ್ತು ನಮ್ಮ ರಾಜ್ಯದಲ್ಲಿ ಈ ಒಂದು ಸಮ್ಮೇಳನ ಅತಿ ಅವಶ್ಯ. ತಾವೆಲ್ಲರೂ ಅನೇಕ ಒಂದು ಸಂಗತಿಗಳು ಉಲ್ಲೇಖ ಮಾಡ್ಬೋದು. ಯಾವ ರೀತಿ ಹಿಂದೂ ಸಮಾಜಕ್ಕೆ ಇದು ಹಿನ್ನಡೆ ಆಗ್ತಾ ಇದೆ, ಕಲ್ಲು ತೋರಾಟ ಇರ್ಬೋದು, ಕಾನೂನು ಮತ್ತು ಸುವ್ಯವಸ್ಥೆ ದೃಷ್ಟಿಯಿಂದ ಏನೇನು ವೈಫಲ್ಯಗಳಿದಾವೆ ಅದೆಲ್ಲಾನು ಕೂಡ ಗಮನಿಸ್ತಾ ಇದ್ದೀರಾ. ಇದೆಲ್ಲಾನು ಕೂಡ ಚರ್ಚೆ ಮಾಡಿ ಹಿಂದೂ ಸಮಾಜವನ್ನು ಏಕತೆಗಾಗಿ, ನಮ್ಮ ಸಮಾಜದ ಬೆಳವಣಿಗೆಗಾಗಿ, ಸಮಾಜದ ಒಂದು ಏಳಿಗೆಗಾಗಿ ಎಲ್ಲ ಏನೇನು ಕೆಲಸಗಳಾಗಬೇಕು, ಒಳ್ಳೆ ಸಂಘಟಿತ ಚೌಕಟ್ಟನ್ನು ರೂಪಿಸ್ಲಿಕ್ಕೆ ಒಂದು ಒಳ್ಳೆ ಸಮ್ಮೇಳನ ಆಗಿ ಅಂತ ಈ ಒಂದು ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಬಹಳ ಸಂತೋಷವನ್ನಾಯ್ತು. ಶಿರಾಯಿನ ಅನೇಕ ಹಿಂದೂ ಪರ ಸಂಘಟನೆಗಳು ಇಲ್ಲಿ ಎಲ್ಲರೂ ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮ ಏನು ನಾವು ಬರ್ತಾ ಇರುವಾಗ ಒಂದು ಏನೋ ಸುದ್ದಿ ಬಂದಿದ ತಕ್ಷಣ ಕೂಡಲೇ ಇವರು ಸಂಘಟನೆ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಸಮ್ಮೇಳನ ಮೂಲಕ ಒಂದು ಒಳ್ಳೆ ಮಾರ್ಗದರ್ಶನ ಸಿಕ್ಲಿ, ನಮ್ಮ ಸಮಾಜಕ್ಕೆ ಒಂದು ಏಕತೆಯ ಪ್ರದರ್ಶನ ಆಗ್ಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ನಮ್ಮ ಶಿರಾ ತಾಲೂಕಿಗೆ ಮತ್ತು ಅದು ಹಿಂದೂ ಜಾಗರಣಕ್ಕೆ ಒಂದು ಸುಸ್ಥಿರ ದಿವಸ ಇವತ್ತು. ಯಾಕಂದ್ರೆ ನಮ್ಮ ಚಾಮುಂಡೇಶ್ವರಿನ ಇಲ್ಲಿ ಬಂದಂಗ ಆಯ್ತು ಇವತ್ತು ನಮ್ಗೆ. ಯಾಕಂದ್ರೆ ನಮ್ಮ ಪಕ್ಷದ ಸಂಸದರು, ಅದರಲ್ಲೂ ಈ ರಾಜ್ಯವನ್ನು ಆಗಿರ್ತಕ್ಕಂಥ ಚಾಮುಂಡೇಶ್ವರಿ ಅರಮನೆ ಆಗಿರ್ತಕ್ಕ ಅರಸರು ಆಗಿರ್ತಕ್ಕಂಥ ನಮ್ಮ ಒಡೆಯರವರು ಇವತ್ತು ಶಿರಾನ ಆಗಮಿಸಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಮತ್ತು ನಾಳೆ ನಡೀತಕ್ಕಂಥ ಹಿಂದೂ ಸಮಾವೇಶಕ್ಕೆ ನಮ್ಮ ಸಂಸದರು ಒಳ್ಳೆ ಒಂದು ಆಶೀರ್ವಾದ ಮಾಡಿದರೆ, ಇದು ಸುಸೂತ್ರ ನಡೀಲಿ ಅಂತ ಹೇಳಿ, ಹಿಂದೂ ಧರ್ಮ ಉಳಿಲಿ ಅಂತ ಹೇಳಿ ಒಂದು ಆಶಯ ಮಾಡಿದರೆ ಅವರು ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸುದಿನ ಅಂದ್ರೆ ನಮ್ಮ ಶಿರಾನಗರದಲ್ಲಿ ಸುವರ್ಣಾಕ್ಷರದಲ್ಲಿ ಬರ್ತಕ್ಕಂಥ ಒಂದು ದಿವಸ. ನಮ್ಮ ಮೈಸೂರು ಮಹಾರಾಜರು ಬಂದು ನಮ್ಮ ಹಿಂದೂ ಸಮಾಜೋತ್ಸವಕ್ಕೆ ಒಂದು ಮುನ್ನುಡಿ ಬರೆದಿದ್ದಾರೆ. ಇವತ್ತು ನಾಳೆ ಸಮಾಜೋತ್ಸವ 24ನೇ ತಾರೀಕು. ಎಲ್ಲರೂ ನಮ್ಮ ಸಮಾಜ ಹಿಂದೂ ಬಂಧುಗಳು ಭಾಗವಹಿಸಿ ಈ ಸಮಾಜನ ಒಂದು ಒಗ್ಗೂಡಿಸೋದಕ್ಕೆ ಕಾರಣ ಆಗ್ಬೇಕಾಗಿ ನಾ ತಮ್ಮಲ್ಲಿ ಪ್ರಾರ್ಥನೆ. ಮುಂದೆ ಸರ್ವೇ ಜನ ಸುಖಿನೋ ಭವಂತು ಎಂಬುದು ಹಿಂದೂ ಧರ್ಮದ ಒಂದು ಧ್ಯೇಯ. ಹಿಂದೆ ಮಹಾರಾಜರು ಹಿಂದೂ ಧರ್ಮವನ್ನು ಒಂದು ಒಗ್ಗೂಡಿಸೋದಕ್ಕೆ ಬಹಳ ಒಂದು ಸಾಹಸ ಒಂದು ಕೆಲಸ ಎಲ್ಲ ಮಾಡಿದ್ದಾರೆ. ಅವು ಇವು ನಮ್ಗೆ ಪುರಾಣದಲ್ಲೆಲ್ಲ ಮತ್ತೆ ಹಿಂದೆ ಇತಿಹಾಸದಲ್ಲೆಲ್ಲ ಒಂದು ಉಲ್ಲೇಖವಾಗಿದೆ. ಅದೇ ರೀತಿ ಅವ್ರಿಗೆ ನಾವು ಒಂದು ಈ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಒಂದು ಧ್ವಜಾರೋಹಣ ಮಾಡಿರೋದಕ್ಕೆ ಒಂದು ಅಭಿನಂದನೆಯನ್ನ ನಮ್ಮ ಸಂಘದ ಪರವಾಗಿ ತಿಳಿಸ್ತೀವಿ.
ನಾನೊಂದು ಮಾತು ಹೇಳ್ತೀನಿ ಕೇಳಿ, ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. 3 ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.